ಪಕ್ಷಕ್ಕೆ ಮುಜುಗರ ಆಗುವಂತೆ ಮಾತನಾಡದಂತೆ ಸೂಚನೆ. ಸಂವಿಧಾನದಲ್ಲಿ ಮಾತನಾಡಲು ಎಲ್ಲರಿಗೂ ಅವಕಾಶ ಇದೆ, ಆದರೆ ಪಕ್ಷಕ್ಕೆ ಮುಜುಗರ ಆಗುವಂತೆ ಮಾತನಾಡದಂತೆ ಸೂಚನೆ ಕೊಟ್ಟಿದ್ದಾರೆ. ಎಐಸಿಸಿ ಅಧ್ಯಕ್ಷ ಆದೇಶ ಎಲ್ಲರೂ ಪಾಲಿಸಬೇಕು ಎಂದು ಸಚಿವ ಎಚ್ಸಿ ಮಹದೇವಪ್ಪ ಹೇಳಿದ್ದಾರೆ. ಇಂದು ಕಲಬುರಗಿ ಏರ್ಪೋರ್ಟ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲು ತಕರಾರು ಇಲ್ಲ, ಆದರೆ ಅದರಿಂದ ಪಕ್ಷಕ್ಕೆ ಮುಜುಗರ ಆಗಬಾರದು ಎಂದು ತಿಳಿಸಿದ್ದಾರೆ.
ಆ ಥರದ ಸನ್ನಿವೇಶ ಏನಿಲ್ಲ. ಗ್ಯಾರಂಟಿ ಯೋಜನೆಗಳು ಜಾರಿ ಆಗ್ತಾ ಇದ್ದಾವೆ, ಅವು ಮುಂದುವರಿತವೆ.
ಈಗ ಇದಕ್ಕೆ ಸರ್ ಬಾ
ಅಲ್ಲ, ಈಗ ದಲಿತ ಸಮಾವೇಶ ಮಾಡ್ತಾ ಇರುವಂತದ್ದು ಎಲ್ಲಿಗೆ ಬಂತು, ಏನು?
ಅವು ನಿರಂತರವಾಗಿ ನಡೆದೇ ನಡೀತಿ ಈಗ ಹೋಗ್ತಾ ಇರೋದು ಅದೇ ಸಮಾವೇಶ ಅಲ್ವಾ? ಅದಕ್ಕೆ ಯಾರ್ದಾದ್ರು
ಅಲ್ಲಲ್ಲ, ಅದಕ್ಕೆ ನಾವು ಒಂದ್ ಸ್ವಲ್ಪ ಅಪಸ್ವರ ಎಲ್ಲ ಇತ್ತು.
ಅಪಸ್ವರ ಏನೂ ಇಲ್ವೇ ಇಲ್ಲ. ಸಮಾವೇಶಗಳು ನಡೀತಾ ಇರ್ತವೆ, ರಾಜಕೀಯ ಪಕ್ಷದ ನಡೀತಾ ಇರ್ತವೆ, ಸಂಘಟನೆ ನಡೀತದೆ, ಸಮಾಜಗಳು ನಡೀತಾ ಇದ್ದಾವೆ. ನಿರಂತರವಾಗಿ ದಲಿತರ ಸಮಸ್ಯೆಗಳು ಇರೋ ತನಕ ಸಂಘಟನೆ ಹೋರಾಟಗಳು ಇದ್ದೇ ಇದೆ. ಅದು ಅಂಬೇಡ್ಕರ್ ಕೊಟ್ಟಂತ ಮಂತ್ರ ಅದು. ಅದನ್ನು ಯಾರು ಬೇಡ ಅಂತ ಹೇಳಕ್ಕಾಗಲ್ಲ. ಒಂದು ಪಕ್ಷದ ವೇದಿಕೆಯಲ್ಲಿ ಮಾಡುವಾಗ ಎಲ್ಲರನ್ನು ವಿಶ್ವಾಸ ತಗೊಂಡು ಪಕ್ಷದ ಅಡಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ, ಒಳ್ಳೆ ಪರಿಣಾಮಕಾರಿಯಾಗಿ.
ಈಗ ಹೈಕಮಾಂಡ್ ಹೇಳಿದ್ರು ಕೂಡ ಇನ್ನೂ ತಣ್ಣಗಾಗಿಲ್ಲ ಅಂತ ಸರ್.
ಅಧಿಕಾರ ಹಸ್ತಾಂತರ ಅದು ಇದು ವಿಚಾರ.
ಈ ಅಡಿ ಹೈಕಮಾಂಡ್ ಏನು ಹೇಳಿ ತಣ್ಣಗೆ ಅಂತ ಏನಿಲ್ಲ, ಹೈಕಮಾಂಡ್ ಮಾಡಬೇಡಿ ಅಂತ ಹೇಳಿಲ್ಲಲ್ಲ.
ಇಲ್ಲ, ಅದ್ರದ್ದಲ್ಲ ಸರ್.
ಇಲ್ಲ, ಅದಲ್ಲ, ಈ ನಾಯಕತ್ವ ಬದಲಾವಣೆ
ಈಗ ಬಹಿರಂಗವಾಗಿ ನಾಯಕತ್ವ ಬದಲಾವಣೆಗೆ ಸಿಎಂ ಇದು ಆಗಲಿ ಬೇರೆ ಬೇರೆ ವಿಚಾರ ಬಗ್ಗೆ
ಹೇಳಿಕೆ ಹೇಳಿಕೆ
ಹೇಳಿದರೆ ನಮ್ಮ ನಾಯಕರಾದಂಥ AC ಅಧ್ಯಕ್ಷ ಹೇಳಿದ್ದಾರೆ, ಯಾವ್ದಾದ್ರು ವಿಷಯಗಳು ಮಾತಾಡುವಾಗ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಅವು ಮುಜುಗರ ಉಂಟಾಗಬಾರ್ದು. ನಿಮ್ಮ ಅಭಿಪ್ರಾಯ ಹೇಳೋದಕ್ಕೆ ತಕರಾರಿಲ್ಲ, ಹೈಕಮಾಂಡ್ ಜೊತೆ ಬಂದು ಮಾತಾಡಿ, ಇರೋದು ನಿಮ್ಮ ಸಮಸ್ಯೆಗಳು ತೊಂದರೆ ಇದ್ರೆ ಹೇಳಿ ಅಂತ ಹೇಳಿದ್ದಾರೆ.
ಅಲ್ಲ, ಅಂದ್ರೆ
ಶಿಸ್ತನ್ನು ಕಾಪಾಡಿ ಅಂತ.
ಸರ್.
ಅಲ್ಲ, ಈ ವಿಚಾರ ಯಾಕೆ ಉದ್ಭವ ಆಗ್ತಿದೆ ಸರ್?
ಈಗ ಇದು.
ಅಂದ್ರೆ ಪದೇ ಪದೇ ನಾಯಕತ್ವ ಬದಲಾವಣೆ ವಿಚಾರ.
ಯಾವುದು
ಸಮಸ್ಯೆ ಯಾಕೆ?
ಇಲ್ಲಿ ನಾಯಕತ್ವ ಬದಲಾವಣೆ ಪ್ರಶ್ನೆ ಇಲ್ವೇ. ನಾನು ಮಾತಾಡಿ ಇನ್ಯಾರೋ ಮಾತಾಡಿ ನಾಯಕತ್ವನ ನಿರ್ಧಾರ ಮಾಡೋಕ್ಕಾಗಲ್ಲ. ಈಗ ಆಲ್ರೆಡಿ ನಿರ್ಧಾರ ಆಗಿರೋದು ಹೈಕಮಾಂಡ್. ಹೀಗಾಗಿ ಏನ್ ಮಾಡ್ಬೇಕು ಅನ್ನೋದು ಹೈಕಮಾಂಡ್ ವ್ಯಾಪ್ತಿಗೆ ಬರೋದು. ಹಾಗಾಗಿ ನಾವು ಮಾತಾಡ್ಬೇಕಾದ ಅಗತ್ಯ ಇಲ್ಲ.
ಅಲ್ಲ, ಇವರು ಸಿಎಂ ಅವ್ರು ದೇವರಾಜ ಅರಸ್ ಅವರ ಅವಧಿಗೆ ಸೈಡ್ ಹೊಡಿಬೇಕು ಅನ್ನೋಂಥ ಒಂದಷ್ಟು ವಿಚಾರ ಇರುತ್ತೆ.
ಅಂದ್ರೆ ಯಾವುದೇ ಬದಲಾವಣೆ ಇಲ್ಲ. ಹಾಗೇನು ಮುಖ್ಯಮಂತ್ರಿ ಪದ ಅಥವಾ ಅಧಿಕಾರ ರೆಕಾರ್ಡ್ ಮುರಿಯಕ್ಕೆ ಇರೋದು. ಅವಕಾಶ ಸಿಕ್ಕಿದಾಗ ರಾಜ್ಯದ ಅಭಿವೃದ್ಧಿ ಮಾಡಬೇಕು, ಜನಹಿತ ಕಾಪಾಡಬೇಕು, ಶೋಷಿತ ಸಮುದಾಯದ ರಕ್ಷಣೆ ಮತ್ತು ಅಭಿವೃದ್ಧಿ ಮಾಡಿಕೊಡ್ಬೇಕು.